ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಮಾಡಿದ ಅವಾಂತರದಿಂದ ಇಡೀ ಮನೆ ಕಣ್ಣೀರು ಹಾಕಬೇಕಾಗಿದೆ. ಆ ಕಣ್ಣೀರು ಹಾಕಿದ್ದಷ್ಟೇ ಅಲ್ಲ, ಇಡೀ ಮನೆಯವರೇ ಬೀದಿಗೆ ಬೀಳಬೇಕಾಗಿದೆ. ಹಾಗಾದರೆ ಮನೆಯಿಂದ ಹೊರಗಡೆ ದಬ್ಬಿಸ್ಕೋತಾರೆ ಭಾಗ್ಯ ಮತ್ತು ಭಾಗ್ಯ ಕುಟುಂಬ. ಈ ಕಡೆ ಮನೆ ಬಾಗಿಲಿಗೆ ಬೀಗ ಬೀಳುತ್ತಾ, ಮನೆ ಸೀಸಾಗತ್ತಾ? ಸೀಸಾಗೋ ಮನೆಯನ್ನು ಕಾಪಾಡ್ಕೋತಾಳ ಭಾಗ್ಯ? ತಾಂಡವ್ ಕೊಟ್ಟಿರೋ ಸವಾಲನ್ನು ಎದುರಿಸಿ ನಿಂತ್ಕೋತಾಳ? ಏನಾಗುತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ತನ್ನ ಬದುಕಿನ ಹೊಸ ದಾರಿಯನ್ನು ಹಿಡಿದಿದ್ದಾರೆ, ತನ್ನ ಬದುಕಿನ ಹೊಸ ಹೋರಾಟವನ್ನು ಶುರು ಮಾಡಿಕೊಂಡಿದ್ದಾರೆ. ಇಷ್ಟು ದಿನ ಭಾಗ್ಯ ತಾಂಡವ್ ಸೂರ್ಯವಂಶಿಯಾಗಿದ್ದಂತಹ ಭಾಗ್ಯ ಇಂದು ಜಸ್ಟ್ ಭಾಗ್ಯಲಕ್ಷ್ಮಿಯಾಗಿ ತನ್ನ ಹೊಸ ಬದುಕನ್ನು ಶುರು ಮಾಡಿದ್ದಾರೆ. ಆದರೆ ಹೊಸ ಬದುಕಿನ ಮೊದಲ ದಿನನೇ ಭಾಗ್ಯಗೆ ಒಂದು ಮಹಾ ದೊಡ್ಡ ಸವಾಲೇ ಎದುರಾಗ್ತದೆ. ಅದಕ್ಕೆಲ್ಲ ಕಾರಣ ತಾಂಡವ್ ಅಂತಾನೆ ಹೇಳ್ಬೋದು. ತಾಂಡವ್ ಮನೆಗೆ ಬಂದದ ನಿಜವಾಗ್ಲೂ ಕೂಡ ಭಾಗ್ಯ ಎದುರು ಅಟ್ಟಹಾಸವನ್ನು ತೋರೋಕೆ ಮುಂದಾಗ್ತಾರೆ. ಏನು ತಾಳಿ ಕಿತ್ತು ಬಿಸಾಕುವಷ್ಟು ಧೈರ್ಯ ಬಂದ್ಬಿಡ್ತಾ? ನನ್ನ ಮುಖಕ್ಕೆ ತಾಳಿ ಕಿತ್ತು ಬಿಸಾಕ್ತಿಯಲ್ಲ, ಬದುಕು ಅನ್ನೋದು ಅಷ್ಟು ಸುಲಭ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಇಂಗ್ಲೀಷ್ ಕಲ್ತಾಗೆ, ಕಾರ್ ಡ್ರೈವಿಂಗ್ ಕಲ್ತಾಗೆ, ಅಡುಗೆ ಮನೇಲಿ ನಿಂತು ಒಗ್ಗರಣೆ ಹಾಕಿದಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ? ಗಂಡ ಇಲ್ಲದೆ ಇರೋ ಬದುಕು ಏನು ಮಾಡೋಕ್ಕಾಗತ್ತೆ ನಿನ್ನಿಂದ? ಮನೆ EMI ಕಟ್ತೀಯಾ, ಗುಂಡಣ್ಣನ ಫೀಸ್ ಕಟ್ತೀಯಾ, ಮನೆ ನಿಭಾಯಿಸೋಕೆ ಸಾಧ್ಯನಾ? ನಾನು ಇಲ್ಲದೆ ನಿನ್ನಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಎಲ್ಲವನ್ನ ಕೂಡ ನಾನೇ ಮಾಡಿ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ಹೋದರೆ, ಈ ಕಡೆ ನಿಜವಾಗ್ಲೂ ಕೂಡ ತಾಂಡವ್ಗೆ ಟ್ರಿಗರ್ ಆಗ್ತದೆ. ಅದರ ನಡುವೆ ಮಗ ಕೂಡ ಬಂದು ನನ್ನ ಮನೆ ಎಲ್ಲ ಕಟ್ತಾರೆ, ನೀವು ಏನೂ ಕಟ್ಟೋ ಅವಶ್ಯಕತೆ ಇಲ್ಲ, ನಮ್ಮ ಮನೆ ಯಾಕೆ ಯಾವಾಗಲೂ ಕೂಡ ಡೌನ್ಫಾಲ್ ಮಾಡಿ ಮಾತನಾಡ್ತೀರಾ ಅಂತ ಹೇಳ್ತಾನೆ. ಇದರಿಂದಾಗಿ ತಾಂಡವ್ಗೆ ಕೋಪ ಬರುತ್ತೆ. ನಿಮ್ಮಮ್ಮ ನಿಮ್ಮನ್ನೆಲ್ಲ ಬೀದಿಗೆ ತರ್ತಾಳೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ಅಂತ ಪರಿಸ್ಥಿತಿ ನಮ್ಮಮ್ಮ ನಮಗೆ ಬರ್ಸೋದಿಲ್ಲ ಅಂತ ಕೂಡ ತನ್ಮಯ ಹೇಳಿ ಹೋಗ್ತಾನೆ. ತದನಂತರ ಈ ಕಡೆ ತಾಂಡವ್ ಉರ್ದೋಗ್ತಿದ್ರೆ ಆ ಕಡೆ ಶ್ರೇಷ್ಠನೂ ಉರ್ದೋಗ್ತಿದ್ದಾಳೆ. Because ಯಾವಾಗಲೂ ತಾಂಡವ್ ಭಾಗ್ಯ ಭಾಗ್ಯ ಅಂತಾರೆ ಅಂತ. ಇದರ ನಡುವೆ ತಾಂಡವ್ಗೆ EMI ಕಟ್ಟಬೇಕು ಅಂತ ಕಾಲ್ ಬರುತ್ತೆ. ನಾನು ಯಾವುದೇ EMI ಕೂಡ ಕಟ್ಟೋದಿಲ್ಲ, ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ, ಬೀಗ ಜಡಿತೀರಾ ಜಡ್ಕೊಳ್ಳಿ, ಹರಾಜು ಹಾಕ್ತೀರಾ ಹಾಕ್ಕೊಳ್ಳಿ, ನಾನೇನು ಮಾಡಲಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದರಿಂದ ಅವ್ರಿಗೂ ಕೂಡ ಸಿಟ್ಟು ಬರುತ್ತೆ. ಈಗ ಸಿಕ್ಕಾಕೊಂಡು ಭಾಗ್ಯ ಹೇಗೆ ಕಟ್ತಾಳೆ, ಜೀವನನೇ ನಿಭಾಯಿಸೋದು ಕಷ್ಟ, ಕೈಯಲ್ಲಿ ಕೆಲಸ ಇಲ್ಲ ನೆಟ್ಟಿಗೆ, ಅಂಥದ್ರಲ್ಲಿ ಅವಳು ಹೇಗೆ ಸಂಸಾರನ ನಿಭಾಯಿಸಿಕೊಂಡು EMIನ ಕಟ್ತಾಳೆ, ಲಾಕ್ ಆದ್ಲು ಅಂತ ಹೇಳಿ ತಾಂಡವ್ ಶ್ರೇಷ್ಠ ಫುಲ್ ಖುಷಿ ಪಡ್ತಾರೆ. ಈ ಕಡೆ ಶ್ರೇಷ್ಠಗೂ ಕೂಡ ಆಲ್ರೆಡಿ ಅವಳ ಬೇಜಾರು ಹೋಗಿದೆ. ತಾಂಡವ್ ಜೊತೆ ಸೇರಿಕೊಂಡು ಭಾಗ್ಯಗೆ ತೊಂದರೆ ಕೊಡೋಕೆ ಮುಂದಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಮನೆಗೆ EMI ಕಟ್ಟಬೇಕಾಗಿದೆ ಅನ್ನೋ ಕಾರಣಕ್ಕೆ, EMI ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ಬ್ಯಾಂಕ್ನವ್ರು ಕೂಡ ಬರ್ತಾರೆ. ಬ್ಯಾಂಕ್ನವ್ರು ಬರ್ತಿದ್ದಾಗೆ ಮನೆಯವ್ರಿಗೆಲ್ಲ ಗಾಬರಿ ಆಗುತ್ತೆ. ಏನು ಅಂತೂ ಅಂದಾಗ ನಿಮಗೆ EMI ಕಟ್ಟಿಲ್ಲ 5 ತಿಂಗಳಿಂದ, ಕಟ್ಟಿ ಅಂದರೆ ಎಷ್ಟು ಅಹಂಕಾರದಲ್ಲಿ ನಡ್ಕೋತಾರೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕುಸುಮರು ಮಗಂಗೆ ಕಾಲ್ ಮಾಡಿಸಿದ್ರೆ ಈ ಕಡೆ ಭಾಗ್ಯ ಇದ್ದಾಳಲ್ವ, ಗಂಡು ಎಂದರೆ ಗಂಡು, ಭೂಪತಿ ಗಂಡು ಅಂತ ಹೇಳೋದ್ರ ಮುಖಾಂತರ ನನ್ನ ಯಾಕೆ ಕೇಳ್ತಿದ್ರ, ನಿಮ್ಮ ಅಕ್ಕ ಭಾಗ್ಯ ಇದ್ದಾಳಲ್ವ, ಅವಳನ್ನು ಕೇಳಿ ಅಂತ ಪೂಜಾಗೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾರೆ. ಬಂದದ್ದ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದಾರೆ, ಏನಪ್ಪ ಮಾಡೋದು ಅಂತ. ಈಗಂತೂ ನೀವೆಲ್ಲ ಹೋಡಿ ಸೀಸ್ ಮಾಡಬೇಕು, ಇಲ್ಲ ಪೊಲೀಸ್ ಅವ್ರನ್ನ ಕರೆಸ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ದಯವಿಟ್ಟು ಟೈಮ್ ಕೊಡಿ ಅಂತ ಭಾಗ್ಯ ಕೇಳ್ಕೊಂಡಾಗ ಸರಿ ಆಯಿತು, ನಾಳೆ ಒಳಗಡೆ ಟೈಮ್ ಕೊಡ್ತೇವೆ, ನಾಳೆ ಒಳಗಡೆ ನೀವು ಪೆನಾಲ್ಟಿ ಹಾಗೆ EMI ಎರಡನ್ನ ಕೂಡ ಒಟ್ಟಿಗೆ ಪೇ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಎಲ್ಲವನ್ನ ಕೂಡ ಹೊಂದಿಸ್ಬೇಕಾಗಿದೆ. ಅದೇ ಕಾರಣಕ್ಕೆ ತನ್ನ ಒಡವೆಗಳನ್ನ ತೆಗೆದು ನೋಡ್ತಿದ್ದಾರೆ. ಈ ಎಲ್ಲ ಒಡವೆಗಳನ್ನ ಸೇರಿಸಿದ್ರು ಕೂಡ ಅಷ್ಟು ದುಡ್ಡು ಕಟ್ಟೋಕ್ಕಾಗೋದಿಲ್ವಲ್ಲ, ಏನು ಮಾಡಿ ಅಂತ. ಅಷ್ಟರಲ್ಲಿ ಕುಸುಮ ಹಾಗೆ ಸುನಂದವರು ಇಡೀ ಕುಟುಂಬ ಅಲ್ಲಿಗೆ ಬರುತ್ತೆ. ಏನು ಭಾಗ್ಯ, ನಿನ್ನ ಕಷ್ಟಕ್ಕೆ ನಾವು ಜೊತೆ ಇರುವುದಿಲ್ಲ ಅಂತ ಹೇಳ್ತೀವ ಅಂತ ಹೇಳಿ ತಮ್ಮ ಹತ್ರ ಇರ್ತಕ್ಕಂಥ ಆ ಒಂದು ಗೋಲ್ಡನ್ ಚೈನ್ಸ್ನ ಕೂಡ ಕೊಡ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಇಡೀ ಕುಟುಂಬ ಬಂದಿರೋ ಕಷ್ಟನ ಎಲ್ಲರೂ ಕೂಡ ಧೈರ್ಯವಾಗಿ ಎದುರಿಸದೆ ಎಲ್ಲನೂ ಕೂಡ ಹಾಗೆ ನಿವಾರಣೆ ಮಾಡ್ತಿದ್ದಾರೆ. ತಾಂಡವ್ಗೆ ಟಕ್ಕರ್ ಕೊಡೋದ್ರ ಮುಖಾಂತರ ಸರಿಯಾದಂತಹ ಉತ್ತರವನ್ನು ಕೂಡ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.